ಒಮ್ಮೆ ಕಾಡಿನಲ್ಲಿ ಕಳೆದು ಹೋದ ಹುಡುಗನಿಗೆ ಸಿಕ್ಕಿತು ಜೀವಮಾನದಲ್ಲೇ ಮರೆಯಲಾಗದ ಸ್ನೇಹ. ಅವನ ಹೆಸರು ಆರವ್. ಆತ ಹೊಸ ಊರಿನಿಂದ ಕಾಡಿಗೆ ಬಂದಿದ್ದ. ಆರವ್ ಕಾಡಿನ ಒಳಗೆ ನುಗ್ಗುತ್ತಿದ್ದಂತೆ ಮೌನ ಹೆಚ್ಚುತ್ತಿತ್ತು. ಒಂದು ಅಸಹಜ ಶಬ್ದ, ಯಾರೋ ಹತ್ತಿರದಲ್ಲಿದ್ದಾರೆಂಬ ಭಾವನೆ. ಗರ್ಜನೆ, ಆದರೆ ಅದು ಕೋಪದ ಶಬ್ದವಲ್ಲ. ಹುಡುಗನ ಕಣ್ಣುಗಳಲ್ಲಿ ಭಯ, ಆದರೆ ಸಿಂಹದ ಕಣ್ಣಿನಲ್ಲಿ ಮೃದು ನೋಟ. ಸಿಂಹ ಹತ್ತಿರ ಬಂದು ಅವನನ್ನು ವಾಸನೆ ನೋಡಿತು. ಅವನ ಕೈ ಸಿಂಹದ ಮೇನ್ಗೆ ತಾಕಿತು. ಒಂದು ಅಪರೂಪದ ಕ್ಷಣ. ಅಲ್ಲಿ ಭಯಕ್ಕಿಂತ ಹೆಚ್ಚು ಸ್ನೇಹ ಹುಟ್ಟಿತ್ತು. ಆ ದಿನದಿಂದ ಕಾಡು ಇವರಿಬ್ಬರ ಮನೆ ಆಯಿತು. ರಾತ್ರಿ ತೊಕ್ಕ ಶಿಬಿರ. ಬೆಂಕಿಯ ಬೆಳಕಿನಲ್ಲಿ ಎರಡು ಜೀವಗಳು. ಆರವ್ ಸಿಂಹದೊಂದಿಗೆ ಮಾತನಾಡುತ್ತಿದ್ದ, ಅದು ಕೇಳುತ್ತಿದ್ದಂತಿತ್ತು. ಮಳೆ ಬಂದು ಕಾಡು ತಂಪಾಯಿತು. ಮೇಲಿಂದ ಗಾಳಿಯ ಶಬ್ದ, ಮಿಂಚು ಹೊಳೆಯಿತು. ಅವರು ಒಂದು ಪುರಾತನ ದೇವಾಲಯ ಕಂಡರು. ಆ ದೇವಾಲಯದ ಒಳಗೆ ಅಬಾಯಿ ಬಚ್ಚಿತ್ತು. ಕಾಡಿನ ಹಿಂಸಕ ಪ್ರಾಣಿ ಚಿರತೆ. ಸಿಂಹ ಹೋರಾಡಿತು. ಆರವ್ ಆಶ್ಚರ್ಯದಿಂದ ನೋಡ್ಬತ್ತಿ. ಹೋರಾಟದ ನಂತರ ಆರವ್ ಸಿಂಹದ ಗಾಯ ಕಪ್ಪಿದ. ಸಿಂಹದ ಕಣ್ಣಲ್ಲಿ ಕೃತಜ್ಞತೆಯ ಹೊಳಪು. ಅವರು ಕಾಡಿನ ಕೊನೆಯ ಭಾಗ ತಲುಪಿದರು. ಎತ್ತರದ ಬೆಟ್ಟದ ಮೇಲೆ ನಿಂತು ಕಾಡು ನೋಡಿದರು. ಆರವ್ನ ಹೃದಯ ಹೊರಟು ಹೋಗಬೇಕಾದರೂ ಮನಸ್ಸು ಬಿಡುತ್ತಿರಲಿಲ್ಲ. ಸಿಂಹ ನಿಧಾನವಾಗಿ ಹಿಂದಕ್ಕೆ ಸರಿಯಿತು. ಆ ಕಣ್ಣುಗಳಲ್ಲಿ ಸ್ನೇಹದ ನಗು. ಆರವ್ ಕೈ ಎತ್ತಿ ಹೇಳಿದ, ನನ್ನ ಗೆಳೆಯ. ಸಿಂಹ ಗರ್ಜಿಸಿತು, ಅದೇ ವಿದಾಯದ ನಾದ. ಆರವ್ ಹಳ್ಳಿಯ ದಾರಿಯಲ್ಲಿ ಹೆಜ್ಜೆ ಇಟ್ಟ. ಆಕಾಶದಲ್ಲಿ ತಾರೆ ಹೊಳೆಯುತ್ತದೆ. ಒಮ್ಮೆ ಕಾಡಿನಲ್ಲಿ ಕಂಡ ಸ್ನೇಹ ಜೀವದ ಅರ್ಥ ಬದಲಾಯಿಸಿತು.